Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರದ್ದು ಊಟ ಆಯ್ತಾ? ಇವತ್ತು ನಮ್ಮ ಮನೆ ತುಂಬ ನೆಂಟರು ಬಂದಿದ್ದಾರೆ. ಸೊ ನಮ್ಮ ಮನೇಲಿ ಇವತ್ತು ತುಂಬ ಸ್ಪೆಷಲ್ ಮಾಡಿದ್ದೀವಿ. ಏನೇನು ಸ್ಪೆಷಲ್ ಅಂತೇಳಿ ತೋರಿಸ್ತೀನಿ.
ಮೊಸರು ತಿನ್ನಿಸ್ಲಾ? ಮೊಸರು
ಯಾವುದು ಬಿರಿಯಾನಿನಾ?
ತೋರಿಸಿ ತೋರಿಸಿ, ಎಲ್ಲ ಸ್ಪೆಷಲ್ಲೇ.
ಇದು ಎಲ್ಲ ಸ್ಪೆಷಲ್. ಇದು ಮಟನ್ ಸಾಂಬಾರು,
ಕಲ್ಸಾದ್ರೆ ಕೊಡುವುದಲ್ಲ, ಯಾರು ಕೊಟ್ಟಿಲ್ಲ
ನಾನೇ ಕೊಟ್ಟಿದ್ದು. ಇದು ಫಿಶ್ ಬಾಂಗ್ಡಾ, ಏನದು ಬಾಂಗ್ಡಾ ಫಿಶ್ ತವಾ ಫ್ರೈ.
ಇಲ್ಲ ತಿಂತ ಅಷ್ಟೊಂದು ಪೇಷನ್ಸ್ ಇಲ್ಲ.
ಅದು ಏನದು ಫಿಶ್ ಸಾಂಬಾರು, ಅದು ಫಿಶ್ ಸಾಂಬಾರು,
ಬಾಂಗ್ಡಾ ಫಿಶ್ ಸಾಂಬಾರು,
ಬಾಂಗ್ಡಾ ಫಿಶ್ ಸಾಂಬಾರು. ಇದು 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 ಮಟನ್ದು ಬ್ಲೆಡ್ ಫ್ರೈ.
ಬ್ಲೆಡ್
ಇನ್ಯಾವುದು ಮೇಯ್ನ್, ಇನ್ನೊಂದು ಚಪಾತಿ, ಚಪಾತಿ ಮಟನ್ ಸಾರು ಜೊತೆಗೆ ಚಪಾತಿ. ಇನ್ನೊಂದು ಇದು ವೈಟ್ ರೈಸು.
ವೈಟ್ ರೈಸ್ ಎಲ್ಲರಿಗೂ ಗೊತ್ತಿರುತ್ತಮ್ಮೆ.
ಹೌದಾ, ಇರಲಿ ತೋರಿಸ್ಬೇಕಲ್ಲ. ಇದು ನಮ್ಮ ಫೇವ್ರೆಟ್ biryani, mutton biryani.
biryani, mutton biryani,
ಅದು ಇದನ್ನ ಎಲ್ಲ ಮಾಡಿರೋರು ಇಲ್ಲಿದ್ದಾರೆ ಓನರು. ಹಾಯ್ ಮಾಡು ಮಮ್ಮಿ. ನಮ್ಮ ಮಮ್ಮಿ ಅಡುಗೆ ಮಾಡೋದ್ರಲ್ಲಿ ಸ್ಪೆಷಲಿಸ್ಟು. ಸೊ ಇವತ್ತೆಲ್ಲ ನಾನ್ ವೆಜ್ ಇನ್ನೊಂದು ಕೈ ಎತ್ತಿದ ಕೈ ಪ್ಲಸ್ ಬಿರಿಯಾನಿ ಇದರಲ್ಲಿ ಹೀರೋಯಿನ್ನು.
ಅದು ನಾನ್ ವೆಜ್ ಅಲ್ಲಿ ಇನ್ನೊಂದು ಒಂದು ಕೈ ಎತ್ತಿದ ಕೈ.
ಇದ ನಮ್ದ್ರು ತಿಂತಾ ಇದ್ದಾಳೆ. ಏನು ಹಾಕ್ಕೊಂಡಿದ್ದಿದ್ರು?
ಬಿರಿಯಾನಿ ಹಾಕೊಂಡಿದ್ದೀನಿ.
ಚೆನ್ನಾಗೈತಾ ಬಿರಿಯಾನಿ?
ಹ್ಞೂ, ಚೆನ್ನಾಗಿದೆ.
ಬಿರಿಯಾನಿ ಹೇಗಿದೆ ಅಂತೇಳು. ಸೂಪರಾ?
ಹ್ಞೂ.
ಇನ್ನೊಬ್ರು ಎದ್ದೋಳದ್ರಲ್ಲಿ. ಇದು ಇಲ್ಲಿ ನಮ್ಮ ತಮ್ಮ, ನಮ್ಮ ಬ್ರದರು, ನಮ್ಮ ಚಿಕ್ಕ ತಮ್ಮ. ಇದು ಚಿಕ್ಕ ತಮ್ಮ ದೊಡ್ಡ ತಮ್ಮ ಎಲ್ಲ ಒಬ್ಬರೇ. ಹೆಂಗಿದೆಪ್ಪ, ಏನು ಹಾಕ್ಕೊಂಡಿದ್ಯಾ ಬಿರಿಯಾನಿನ?
ನಾನು ಬಿರಿಯಾನಿ ಹಾಕೊಂಡಿದ್ದೀನಮ್ಮ.
ಹ್ಞೂ,
ನನಗೆ ಇನ್ನೂ ತಿನ್ನೋ ಪುರ್ಸತ್ ಸಿಕ್ಕಿಲ್ಲ. ಮಕ್ಕಳಿಗೆ ತಿನ್ನಿಸ್ಬಿಟ್ಟು ನಾನು ತಿಂತೀನಿ.
ಹಿಂಗೆ so much caring person to ಮಕ್ಕಳ ಬಗ್ಗೆ ತುಂಬ ಕೇರ್ ಜಾಸ್ತಿ ನನ್ನ ತಮ್ಮನಿಗೆ.
ಬೇಗ ತಿನ್ನಿ.
ಫಸ್ಟು ಮಕ್ಕಳಿಗೆ ತಿನ್ನಿಸ್ಬೇಕು, ಆಮೇಲೆ ನನ್ನ ತಮ್ಮ ತಿನ್ನೋದು.
ಮೊಸರು ಹಾಕಿಲ್ವೇನೋ?
ಮದರ್ ಇದ್ದಂಗೆ ನನ್ನ ತಮ್ಮ, ಮದರ್ಸ್ಗಿಂತ ಜಾಸ್ತಿ ಕೇರು. ಏನೋ
ಸಾಕು, ತಿರ್ಗಿಸ್ಬಿಡಮ್ಮ ಅಂದ್ರೆ.
ಇಷ್ಟೆಲ್ಲ ಇದ್ಮೇಲೆ ನಂಚ್ಕೊಡಕ್ ಬೇಕಲ್ವಾ? ಸೌತೆಕಾಯಿ, ಈರುಳ್ಳಿ ಮತ್ತು ಲೆಮನ್.
ನಮ್ಮ ಮನೆಗೆ ಚಾರ್ಜ್ ಇಲ್ಲ ಅನ್ಸುತ್ತೆ.
ಮತ್ತು ಇವರು ನಮ್ಮ ದೊಡ್ಡ ಮಗಳು. ಅಲ್ಲಿ ನಮ್ಮ ಚೋಟ ಚೋಟ ಬಿರಿಯಾನಿ ಅದು ಅಲ್ಲೈತೆ. ದಿವ್ಯಾ ಹಾಯ್ ಮಾಡ, ಹಾಯ್ ಮಾಡ್ಚಿನಿ, ಹಾಯ್ ಅನ್ನ ಇಲ್ಲಿ, ಹಾಯ್.
ಅಮ್ಮ ಹಾಯ್ ಮಾಡು, ಹಾಯ್ ಮಾಡು, ಮೊಬೈಲ್ ಹಾಯ್ ಮಾಡು, ಹಾಯ್ ಮಾಡು,
ಸೊ
ಹಾಯ್ ಮಾಡು. ಹೋಗು.
ನಮ್ಮ ದಿವಿ ಒಂದೆರಡು ಬಾಂಗ್ಡಾ ಫ್ರೈಗಳು ತಿಂದಾಕವಳೆ.
ಇವಾಗ ಊಟ ಮಾಡೋಕ್ಕೆ ಬೇಡ ಅಂತ ಇದ್ದಾಳೆ.
ಸೊ ಊಟ ಮಾಡಕ್ಕೆ ಬೇಡ ಅಂತ ಹೇಳಿ ಅಲ್ಲೋಗಿ ಕುತ್ಕೊಂಡಿದ್ದಾಳೆ. ಸೊ sunday special ನಮ್ಮ ಮನೇಲಿ ಇದು ಇಷ್ಟೊಂದು. ಇನ್ನೊಂದು ಕ್ಯಾಂಡಿಡೇಟ್ ಅಲ್ಲಿ ಮಲ್ಕೊಂಡಿದ್ದಾರೆ ಅಲ್ಲಿ, ಅವ್ರನ್ನ ಆರಾಮಾಗಿ ಮಲಗಿಸಿ ನಾವು ಆರಾಮಾಗಿ ಊಟ ತಿಂತಾಯಿದ್ದೀವಿ.
ಬಿರಿಯಾನಿ ಕೊಡು ಮೇಲೆ.
ಹ್ಞೂ, ನಮ್ಮ ಬಿರಿಯಾನಿ ಬಿರಿಯಾನಿ ಒಂದಿದ್ರೆ ಸಾಕು, ಇನ್ನೇನು ಬೇಡ ನಮಗೆ.
ಚಾರ್ಜ್ ನಾನು
ಬಿರಿಯಾನಿ
ಮಾತ್ರ ಜಾಸ್ತಿ
ಆಫ್
ಬಿಸಿ
ಮಾಡು.
ಆಗಿದೆಯಾ?
ಮಾಡವ್ರೇನೋ ಟೊಮಾಟೊ
ಇಲ್ಲ, ಚಪಾತಿ ಬಿಸಿ ಮಾಡಿಲ್ಲಪ್ಪ.
ಆಫ್ ಆಗಿದೆಯಾ?
ಇಲ್ಲ, ಆನಲ್ಲೈತೆ.
ಮಾಡಿಲ್ಲ.
ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತೀಯ ತಾನೆ ನೀನು?
ಹೋಗ್ಲಿ ಬಿಡು.
ಒಂದೊಂದು ಕೊಡ್ತೀನಿ, ಚೆನ್ನಾಗಿ ಇಲ್ದಿರ ಇದ್ರೆ ಕೊಡ್ತೀನಿ.
ಸಾಂಬಾರು ಬಿಸಿ ಐತಿ, ತಿನ್ರಿ, ತಿರ್ಗಾ. ನನಗೆಲ್ಲ ತಿನ್ರಿ, ನಾವಿಲ್ಲ.
ಚಪಾತಿ ಉಡ್ಸಸ್ರಲ್ನ ಅದೇ ಬಾಂಗ್ಡಾ ಉಂಡ ತವ ಮಿಂದ ಅನ್ಶ ಇಲ್ಲ.
ಚೆನ್ನಾಗಿರುತ್ತೆ ನೋಡಿ ಇದಕ್ಕೆ.
ತಿನ್ರಿ.
ಇದು ಸಾರು ಬಿಸಿ ಐತೆ,
ಹ್ಞೂ,
ಅದಕ್ಕೆ ಬಟ್ ಸಾಂಬಾರು ಮಾತ್ರ ಬೇಗ ತಿನ್ನಬೇಕು, ಗಟ್ಟಿಯಾಗಿ ಹೋಗುತ್ತೆ ಮಟನ್ ಸಾಂಬಾರು.
ಅದಕ್ಕೆ ನಾನು ಮಾಡಿಲ್ಲ. ನೋಡಿ, ನಮ್ಮ ಮಟನ್ ಸಾಂಬಾರು ನಮ್ಮ ಮಮ್ಮಿ ಮಾಡಿರೋದು. ನಮ್ಮ ಮಮ್ಮಿ ಮಟನ್, ಅಯ್ಯೋ ಸಾರಿ, ಮಟನ್ ಬಿರಿಯಾನಿ.
ಮಟನ್ ಬಿರಿಯಾನಿ.
ನಮ್ಮ ಮಮ್ಮಿ ಬಿರಿಯಾನಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಮಮ್ಮಿಯ
ಬಿರಿಯಾನಿನ ನೋಡಿ ಮಾತುಗಳೇ ಬರ್ತಾ ಇಲ್ಲ.
ಬಾಯಲ್ಲಿ ನೀರು ಬರ್ತೈತೆ. ಅದೇನೋ ಎಲ್ಲ ಅಡುಗೆಗಿನ್ನ ಬಿರಿಯಾನಿ ಅಂದರೆ ಏನೋ ಒಂಥರ ಎಮೋಷನ್.
ಯಾಕಂದ್ರೆ ಎಲ್ಲರಿಗೂ ಬಿರಿಯಾನಿ ಅಂದ್ರೆ ಇಷ್ಟ.
ಬೇಗ ಇಟ್ಕೊಂಬ, ಬೇಗ ಇಟ್ಕೊಂಬ, ಮೊಬೈಲ್ ಕಿತ್ಕೋತೀನಿ.
ಬಿರಿಯಾನಿ ಒಂಥರ ಟ್ರೆಡಿಷ್ನಲ್ ಫುಡ್ ಥರ ಫೇವ್ರೇಟ್ ಫುಡ್ ಎಲ್ರಿಗೂ.
ಫೇವ್ರೆಟ್ ನನಗೆ ಅನ್ಫೇವ್ರೆಟ್ ಫುಡ್ ಅದು.
ಅದ ನಮ್ಮ ಮಮ್ಮಿ ಸೂಪರ್ ಅಂದ್ಬಿಟ್ರು. ಬ್ಲೆಡ್ ಫ್ರೈ ಹೆಂಗೈತೆ ಮಮ್ಮಿ? ಬ್ಲೆಡ್ ಫ್ರೈ ಮಾಡಿದ್ದು ನಾನೇ.
Very nice, very.
Very nice. Wow, ನಮ್ಮ ಮಮ್ಮಿ ಭಲೇ ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಡ್ತಾರೆ.
ಅದು ಎಷ್ಟು ಈಸಿ ಕದೋದು
ನಮ್ಮ ದೊಡ್ಡ ಮಗಳು ಚಪಾತಿ ಮತ್ತು ಮಟನ್ ಸಾರು ಹಾಕ್ಕೊಂಡಿದ್ದಾರೆ.
ನೀರು ಆಗೋಯ್ತು.
ನಮ್ಮ ಮಗ ಮೊಸರು ವಿತ್,
ಮಗನೇ
ನಮ್ಮ ಮಗ ಮೊಸರು ವಿತ್ ಕರ್ಡ್ ತಿಂತಾ ಇದ್ದಾನೆ.
ಬಿರಿಯಾನಿ ಮೊಸರು ಬೇಡ.
ಮೊಸರು ವಿತ್ ಬಿರಿಯಾನಿ.
<laughs>
ಹೊಟ್ಟೆ ಹಸಿತೈತೆ, ತಿನ್ನೋ ಬರದಲ್ಲಿ ಏನನ್ ಮಾತಾಡ್ತಾ ಇದೀನೋ ಗೊತ್ತಿಲ್ಲ.
Very good.
ಬೆಳಿಗ್ಗೆಯಿಂದ ಮಾಡಿರೋದಲ್ಲ.
ದಿವಿ, ಹೇ
ಝೂಮ್ ಮಾಡ್ತೀಯ
ಬಾಮ ಓಪನ್ ಮಾಡ್ಕೊಂಡು
ಹಾಯ್ ಮಾಡು, ಹಾಯ್.
ನೀ ಝೂಮ್ ಮಾಡು.
ಇರ್ಲಿ ಬಿಡ, ಆಮೇಲೆ ಅದು ಬೇರೆದಕ್ಕೆಲ್ಲ ಝೂಮಲ್ಲೇ ಇದ್ದಾಗುತ್ತೆ.
ಆಮೇಲೆ ಮತ್ತೆ ತಿನ್ನಿಸ್ಬೇಕು. ಯಶೋ, ಅದಕ್ಕೆ ಸಂಬಂಧ ಇಲ್ಲ, ನಾನು ತಿನ್ನಿಸ್ತಾ ಇದ್ದೀನಿ.
ನಾನು ಚಪಾತಿ, ಮಟನ್ ಸಾರು ಮತ್ತು ಏನಿದು ಬ್ಲೆಡ್ ಫ್ರೈ ಹಾಕ್ಕೊಂಡಿದ್ದೀನಿ.
ಎಲ್ಲೇ ಏನೋ ಇಟ್ಕೊಂಡಿದ್ಯಾ? ಓ, ಇದು ಆ ಒಬ್ಬರು ಇದಕ್ಕೆ ಹೋಗತ್ತೆ ಫ್ಲಾಟಿಗೆ.
ಏನು?
ಏನಿಲ್ಲ, ಹಿಂಗೆ ಕಟ್ಟಾಗಿರುತ್ತೆ, ನೋವಾಗುತ್ತೆ.
ಬಿರಿಯಾನಿ ನೋಡ್ತಾ ಇದ್ರೆ ನನಗೆ ಇಷ್ಟ ಆಗ್ತದೆ ಅಂತಂದಿದ್ದು, ಮತ್ತೆ ಯಾಕೆ ಹಾಕೊಂಡಿಲ್ಲ ಮಮ್ಮಿ?
ಅದ ನೋವಾಗಲ್ಲ, ಸೈಡಲ್ಲಿ ಇರುತ್ತೆ, ತಗೋ. ನಾನು ತಿನ್ನಬೇಕಲ್ಲ ಇನ್ನ ತಿನ್ಕೊಂಡು
ಚಪಾತಿ ಮಟನ್ ಸಾರು ತಿನ್ನಬೇಕು ಅಂತ ಆಸೆ, ಆಮೇಲೆ ಬಿರಿಯಾನಿ ತಿಂತೀನಿ.
ನಾನು ನೀನು ತಿನ್ಬಿಡು, ನಾನು ತಿನ್ಬಿಡ್ತೀನಿ.
ಚಪಾತಿ ತಿಂದ್ಬಿಟ್ಟು ಆಮೇಲೆ ಬಿರಿಯಾನಿ ತಿಂತೀನಿ.
ಹ್ಞೂ.
Bye bye, see.
Thank you for watching. Bye bye.